ಇವತ್ತು ವೈಕುಂಠ ಏಕಾದಶಿ ಮಹೋತ್ಸವದ. ವೈಕುಂಠ ಏಕಾದಶಿ ಅಂದರೆ ಕ್ಷೀರ ಸಮುದ್ರದಾಗ ವಿಷ್ಣುಮೂರ್ತಿ ಮಕ್ಕೊಂಡು ಎದ್ದಿದ್ದ ದಿವಸಕ್ಕೂ ವೈಕುಂಠ ಏಕಾದಶಿ, ಉಚ್ಚಾಯಿನ ಏಕಾದಶಿ ಅಂತ ಅಂತಾರೆ ಇದಕ್ಕೆ. ಇದಕ್ಕೆ ಮುಕ್ಕೋಟಿ ಏಕಾದಶಿ ಭೀ ಅಂತಾರೆ. ಇವತ್ತು ಉತ್ತರ ದ್ವಾರದಿಂದ ದೇವತೆಗಳು ಭೀ ಎಲ್ಲರೂ ಹೋಗಿ ವಿಷ್ಣು ಭಗವಾನ್ಗೆ ದರ್ಶನ ಮಾಡ್ತಾರೆ. ಅದೇ ತರಹ ನಮ್ಮ ಗುಲ್ಬರ್ಗ ಜಿಲ್ಲೆದಾಗ ಸೂಗೂರು ವೆಂಕಟರಮಣ ಗುಡಿ ಅದ. ಹ್ಯಾಂಗೆ ತಿರುಪತಿದಾಗ ವೈಕುಂಠ ದ್ವಾರ ಅದ, ಅದೇ ತರಹ ವೈಕುಂಠ ದ್ವಾರ ಇದೆ. ತಾವೆಲ್ಲರೂ ವೈಕುಂಠ ದ್ವಾರದಾಗ ದರ್ಶನ ಮಾಡಿ ಆ ವೈಕುಂಠ ಪ್ರಾಪ್ತಿ ಆಗಬೇಕಂತ ಉದ್ದೇಶ. ತಾವೆಲ್ಲರೂ ಶಾಂತಿದಿಂದ ಬಂದು ಆ ವೆಂಕಟರಮಣನ ದರ್ಶನ ಮಾಡ್ಕೋಬೇಕಂತ ವಿನಂತಿ.
ಓಂ ನಮೋ ವೆಂಕಟೇಶಾಯ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಮಹಾಪರ್ವವನ್ನು ನಡೆಯುತ್ತಾ ಇದೆ. ಹಾಗಾಗಿ ಎಲ್ಲ ಭಕ್ತರು ಬಂದು ಇಲ್ಲಿ ದರ್ಶನ ಪಡೆದು ಪುನೀತರಾಗ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲ ನಾಳೆ ದಿವಸ ಮತ್ತು ದ್ವಾದಶಿ ಮೇಲೆ ಇರುವ ಭತ್ತದ ಪ್ರಸಾದ ಕೂಡ ನಾಳೆ ಮಾಡಲಾಗುತ್ತದೆ. ದಯವಿಟ್ಟು ತಮ್ಮ ಮುಖಾಂತರ ಹೇಳ್ಕೋದು ಅಂತಂದ್ರೆ ಎಲ್ಲ ಭಕ್ತರು ಏನಪ್ಪ ಬಂದು ದರ್ಶನ ಪಡೆದು ಮುಕ್ತರಾಗಬೇಕಂತೇಳಿ ಎಲ್ಲರಿಗೂ ನಾವು ಬೇಡ್ಕೊಳ್ತೇವೆ.
ನಮಸ್ಕಾರ, ವೈಕುಂಠ ಏಕಾದಶಿಯ ಶುಭಾಶಯಗಳು. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ನಾವು ಸೂಗೂರು ದೇವಸ್ಥಾನದಲ್ಲಿ ಸುಮಾರು ಒಂದು 200ಕ್ಕಿಂತ ಹೆಚ್ಚು ಪೇಷಂಟ್ಗಳನ್ನ ನೋಡಿದ್ವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಂದರೆ ಒಳಗಡೆ ತುಂಬ ಕ್ರೌಡ್ ಇರೋದ್ರಿಂದ ದೇವಸ್ಥಾನದವರು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರಿಗೂ ದರ್ಶನ ಸಿಕ್ಕಿದೆ, ಎಲ್ಲರೂ ಪ್ರಸಾದ ಸೇವನೆ ಮಾಡಿದ್ದಾರೆ. ನಮ್ಮ ಆಸ್ಪತ್ರೆಯಿಂದ ಸುಮಾರು ಜನ ಲಾಭ ಪಡ್ಕೊಂಡಿದ್ದಾರೆ. ಇನ್ನು ಮುಂದೆನೂ ಪಡ್ಕೊಳ್ಳಿ ಅಂತಲೇ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಉಚಿತ ಶಿಬಿರವನ್ನು ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಡೆಯಿಂದ ಇಡಲಾಗಿತ್ತು. ಇವತ್ತಿನ ಉಚಿತ ಶಿಬಿರದಲ್ಲಿ ಸುಮಾರು 200 ಪ್ಲಸ್ ಜನಗಳನ್ನ ಇವತ್ತು ನಾವು ನೋಡಿದ್ದೀವಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ತೊಂದರೆಗಳಿದ್ವು, ಅವ್ರಿಗೂ ಅನುಕೂಲ ಆಯಿತು. ಪಾಪ ಇಲ್ಲಿವರೆಗೂ ಬಂದು ನಾವು ಕೆಲವು ಪೇಷಂಟ್ಗಳಿಗೂ ನಾವು ಇಲ್ಲಿನ ಸೇವೆಯನ್ನು ಕೊಟ್ಟಿದ್ದೀವಿ. ತುಂಬ ಧನ್ಯವಾದಗಳು ದೇವಸ್ಥಾನದ ಅಧಿಕಾರಿಗಳಿಗೂ ಮತ್ತು ಇಲ್ಲಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಂಥ ಸಿಬ್ಬಂದಿಗಳಿಗೂ ಧನ್ಯವಾದಗಳು. ಜೀವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಿಂದ ನಾನು ಆಡಳಿತ ಅಧಿಕಾರಿಯಾದಂಥ ಗೀತಾಶ್ರೀ ಅವರು.
ದಯವಿಟ್ಟು ಈ ರೀತಿ ಗದ್ದಲದಿಂದ ದರ್ಶನ ಮಾಡಿದಂತ ಅವರೆಲ್ಲರಿಗೂ ಅವಕಾಶ ಮಾಡಿಕೊಡಬೇಕಾಗಿ ವಿನಂತಿ.
ನಮಸ್ಕಾರ. ಎಲ್ಲ ಸದ್ಭಕ್ತರಲ್ಲಿ ಮನವಿ ಮಾಡಿಕೊಂಡ್ರೆ, ಇವತ್ತು ವೆಂಕಟೇಶ್ವರ ದೇವಸ್ಥಾನದಲ್ಲಿ ಒಂದು ರಕ್ತನಿಧಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಹಾಗೂ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸದ್ಭಕ್ತರು ಸಹಾಯದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದರು. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಲ್ಲ ಸದ್ಭಕ್ತರು ನಾನು ಅಭಿನಂದನೆ ಸಲ್ಲಿಸುತ್ತೇನೆ ಹಾಗೂ ಎಲ್ಲ ದೇವಸ್ಥಾನ ಸಿಬ್ಬಂದಿಗಳಿಗೂ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ನಾವು ನವಜೀವನ ರಕ್ತನಿಧಿ ಕೇಂದ್ರದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ಧನ್ಯವಾದಗಳು. ಎಸ್, ನನ್ನ ಹೆಸರು ಆನಂದ್ ಚವ್ಹಾಣ್.